ಸಾಯವಿದ್ಯಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತ್ತಿರಥ ದಶರಥ ಮಹಾರ ವರ್ಷ ಆರುನೂರು ವರ್ಷ ಇದ್ದರು ಅವರು ಓದ್ತಾರೆ ಸಾವಿರ ವರ್ಷ ಇದ್ದರು ಉತ್ತರ ಅಚ್ಚರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕಾಗ್ತಾಯಿಲ್ಲ ಇಲ್ಲ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇಧಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನೇನು ಮಾಡ್ತೀರ ಕಣಸು ಕಿವಿಗೆ ಹೆಣ್ಣುಮಕ್ಕಳು ಹೆಣ್ಣುಮಕ್ಳು ತುರುಬಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟ ನೀವು ಅಂತೀವಿ ಚಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಕಿವಿಗೆ ಯಾರು ಹೂವು ಬಿಟ್ಕೊಂಡು ಹೋದರೆ ಅವನು ದಂಡ ಅವ್ನಿಗೇನು ಗೊತ್ತಿಲ್ಲ ನೋಡಿ ಮುಡ್ಕೊಂಬಂದ ಕಿವಿ ಹೂವು ಅವನು ದಂಡಲ್ಲ ಹೇಳೋರು ದಡ್ಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆಗೂ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದ್ಧತಿ ಬಂದದೆ ನಾವು ದರ್ತ ಇರು ದೇವರು ಧರ್ಮ ಅಂತ ನಂಬಿಸ್ಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕೊತಾರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ನರಗಳಿಗೆ ಬಿದಿಳಿ ಮೆದಳಿಗೆ ಹೋಗ್ತಾ ಇರೋದು ಮೆದುಳಿಗೆ ಹೋದರೆ ಮೆದುಳಿನ ಮೆಮರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತ ನರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಡ್ಡರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಅಂದರು ನಾವು ಅಂತೀವಿ ಟೀಕೆ ಮಾಡ್ತಾಯಿದ್ದೀವಿ ಹೆಣ್ಣು ಮಗಳು ಹೂವನ್ನು ತುರಿ ಕುಡಿತಾಳೆ ಹೂವನ್ನು ತುರಿ ಕುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತಾಗ್ತದೆ ನಾವಿಗಳಲ್ಲಿ ಬರ್ತದೆ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ನರನಾಡಗಳು ಶುಭ್ರ ಆಗ್ತವೆ ಎಲ್ಲ ರೋಗಗಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಲವು ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂ ಮುಡಿಯೋರೇ ಇಲ್ಲ ಹೂ ಮುಡಿಯೋದು ಅಂತ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉದ್ಧಾರವಾಗ್ತಕ್ಕಂಥದ್ದು ಹೊರತು ಕೆಡದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾ ಇದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲ್ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲೆ ಬೇಕು ದುಡಿತೀರಾ ದುಡಿತೀರಾ ದುಡಿತೀರ ಭಾಳ ದುಡಿತೀರ ಗಳಿಸ್ತೀರಾ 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 ಕೊನೆಗೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರ ದುಡ್ದಿಗೆ ಹಗನೂರು ರಾತ್ರಿ ದುಡಿದ್ರಿ ಭಾಳಷ್ಟು ದುಡಿದ್ರಿ ಸಂಪಾದನೆ ಮಾಡಿರಿ ಆಮೇಲೆ ಕೊನೆ ಡಾಕ್ಟ್ರಿಗೆ ಕಟ್ತೀರಾ ಅದಕ್ಕೆ ದುಡಿಮೆಯಿಂದ ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡ್ತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ದೀರ್ಘಾಯಶವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸುತ್ತು ಅಂತಾರೆ ದೇವ್ರ ಅಂತೀವಿ ನಾವು ಯಾಕೆ ನೀವು ನಂಬಲಿ ಇಂತ ದೇವ್ರ ಇದಪ್ಪ ಅದರ ಸುತ್ತೀ ಮಕ್ಕಳೆಲ್ಲರಿ ಮಕ್ಕಳಾಗ್ತವೆ ತಲೆ ಒಳ್ಳೆಯದಾಗ್ತದೆ ಅಲ್ಲೇ ಕೂತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೂ ಸಹಿತ ಆಮ್ಲಜನಕವನ್ನು ಕೊಡ್ತದೆ ಪಂಚತಾರ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲು ಪತ್ರೆ ಅಶೋಕ ಟ್ರಿ ಅಂತಿರ್ತಾರೆ ನಾವಲ್ಲ ರಸ್ತೆಯಲ್ಲಿ ಹಾಕಿದ್ದಾರೆ ಉದ್ದತಿ ರಾಜರಾಗ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲ ಮರಗಳು ಅಂತ ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲ ಮರ ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ಸಿರಲ್ಲ ಕಾರ ಗಾಡಿ ಇರೋಲ್ಲ ನಡ್ಕೊಂಡು ಹೋಗ್ತಾಯಿರೋ ನೆಳ್ಳಾಗಲಿ ಅಂತ ನೆಳ್ಳಾಗೋದು ಒಂದು ಅಲ್ಲಿ ಬರುವಂಥ ಗಾಳಿ ಆನ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತಾನೆ ಅದು ಗುಟ್ಟ ಗುಟ್ಟದು ಈ ಅಶ್ವತ ಇಪ್ಪತ್ನಾಲ್ಕು ಗಂಟೆ ಕೊಡ್ತಕ್ಕಂಥದ್ದು ಬಿಲ್ವ ಪತ್ರೆ ಅದು ಹಾಗೇನೆ ಈ ಬಿಲ್ ಪತ್ರೆ ಕೂಡ ಒಬ್ಬ ಮನುಷ್ಯನಿಗೆ ಮುನ್ನೂರ ಅರವತ್ತೈದು ಅವರು ಗರ್ವಿಗೆ ನೋವಾದಾಗ ಅವರು ವ್ಯಕ್ತಪಡಿಸಿದ ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಬಿಡೋದು ಹೇಳುವಂಥದ್ದೇನು ವಿಚಾರ ಒಂದು ಸಲವನ್ನು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಎಲ್ಲ ಜನಾಂಗಕ್ಕಿಂತ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನೂ ಕೊಡಬಾರ್ದು ಅದು ಹೆಂಗುದೇ ನಡ್ಕೊಂಡು ಹೋಗ್ತಾ ಇರ್ತಾರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು